ಎಂಕ್ಲೆಗ್ ಪಾಡುಪೇರು ಅಂಚ ಗೊತ್ತೇ.
ಅವರಿಗೆ ಮೊದಲೆಲ್ಲ ಹಾಕ್ತಾ ಇದ್ರಂತೆ, ಅಂದ್ರೆ ಅವರಿಗೆ.
ಇಂಚ ಬರ್ಪುಂಡು, ಕಲರ್ ಬರ್ಪುಂಡು ಎಣ್ಣೆ ಬೇತಾಲ ಪಾಡ್ರೆ ಇಜ್ಜಿ. ಮೀಪುಂಡಲ ಮೀಯಲು ಮೀಯಂದೆಲ್ಲ ಫುಲ್ಲು ಮಲ್ಲಕ್ಲೆಗ್ಲ ಜಾಸ್ತಿ ಹಾಕ್ಬೇಕು.
ಬೆಳಿಗ್ಗೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಜಾಸ್ತಿ ಹಾಕ್ತಾರಂತೆ. ಕೆಂಪಾಗಿದೆ ಎಲೆ.
ಎಣ್ಣೆ ಕಲರ್ ಬರ್ತದೆ, ಎಣ್ಣೆ ಕಲರ್ ಬರ್ತದೆ.
ಎಣ್ಣೆ ಕಲ್ಲ ಇರು ಯೂಸ್ ಮಾಡ್ತಿದ್ದಾರೆ ಈ ಎಣ್ಣೆನ ಮಾಡ್ತಾರೆ.
ಪಾಡ್ದ ಪಾಡ್ದ ಎಂಕ್ಲು ಎಂಕ್ಲು ಪಾಡ್ದ ಎಂಕ್ಲೆಗ್.
ಅವರು ಯೂಸ್ ಮಾಡಿದಾರಂತೆ ಎಣ್ಣೆ.
ನಮಸ್ಕಾರ. ನಿಕ್ ಯಾನೊಂಜಿ ಒಂಜಿ ಎಣ್ಣೆ ಬೆಚ್ಚ ಅನ್ಪ ತರೆಕ್ ಪಾಡ್ರೊಂಜಿ ಶೀತ ಶೀತ ಅಂಡ ಜೋಕ್ಲೆಗ್ ಎಣ್ಣೆ ಬೆಚ್ಚ ಮಂತ್ ಪಾಡ್ಂಡ ಶೀತ ಆಪುನೆಕ್.
ಏರೆಗ್? ಶೀತಾಪನೇಕ?
ಶೀತ ಆಪುನೆಕ್ ಎಣ್ಣೆ ಬೆಚ್ಚ ಮಂತ್ ಪಾಡ್ಂಡ ಶೀತ ಕಮ್ಮಿ ಆಪುಂಡು ಜೋಕ್ಲೆಗ್.
ಜೋಕ್ಲೆಗೆ, ಎಲ್ಲೇ ಜೋಕ್ಲೆಗೆ?
ನಂಕ್ಲ ಪಾಡೊಲಿ ದಾಲ ಬಲ್ಲಿಂದಿಜ್ಜಿ, ನಂಕ್ಲ ಪಾಡೊಲಿ. ಅವು ಒಂದು ತರೆಕ್ ಶೀತ ಆಪುನೆಕ್ ಮಾತ ಬಾರಿ ಎಡ್ಡೆ.
ಒಂದು ನಿಮಿಷ, ಒಂದು ನಿಮಿಷ.
ಪಾಡೊಲಿ. ಇತ್ತೊಂಜಿ ಒಂಜಿ ಎಣ್ಣೆ ಬೆಚ್ಚ ಅಲ್ತದ್ದು ತೋಚ್ಪಾಬೆ.
ಅವರೆಂತ ಹೇಳ್ತಾ ಇದ್ದಾರೆ ಅಂದರೆ, ಈ ಶೀತ ಎಲ್ಲ ಆಗ್ತದಲ್ಲ ಚಿಕ್ಕ ಮಕ್ಕಳಿಗೆ, ಅದಕ್ಕೆ ಅವರೊಂದು ಎಣ್ಣೆ ಮಾಡಿ ತೋರಿಸ್ತಾರಂತೆ. ಒಂದು ಗಿಡದ್ದು ಎಣ್ಣೆ ಚಿಕ್ಕ ಮಕ್ಕಳಿಗೆ ಆಗ್ತದೆ, ದೊಡ್ಡವರಿಗೆ ಕೂಡ ಆಗ್ತದೆ.
ನಂಕ್ಲ ಪಾಡೊಲಿ, ಏರೆಗ್ಲ ಪಾಡೊಲಿ ಪಾಡೊಲಿ.
ಅದನ್ನು ಅವರಿಗೆ ಮಾಡಿ ತೋರಿಸ್ತಾರಂತೆ.
ಅಡ ಜೋಕ್ಲೆಗ್ ಮಾತ ಇನ್ನು ಜಾಸ್ತಿ ಜೋಕ್ಲೆಗ್ ಪಾಡುವೆರ್ ಬೆಚ್ಚ ಅಂತದ್ದು, ಜೋಕ್ಲೆಗ್ ಶೀತ ಆಪುಂಡು ಒಂದು.
ಚಿಕ್ಕ ಮಕ್ಕಳಿಗೆಲ್ಲ ಜಾಸ್ತಿ ಆಗ್ತಾರಂತೆ ಶೀತ ಆದರೆ ಎಲ್ಲ. ಸೊ ಅವರೀಗ ಮಾಡಿ ತೋರಿಸ್ತಾರಂತೆ. ಈಗ ನೋಡುವ ಗಿಡ ಯಾವುದು ಅಂತ ಹೇಳಿ.
ತೋಜಿನ ದೆಪ್ಪಲೆ ಮತ್ತು ಮುದೆಲಿಟ್ಟು ದೆಪ್ಪಲೆ the ಆಪುಜಾತ ಕತ್ತಲೆ the the ಇಂಚ ಉಂಡು ನೆಟ್ಟು ಪೂ ಆಪುಂಡು ಒಂಜಿ
ಇದು ಗಿಡ.
ಬೊಲ್ದುದ ಮಲ್ಲಿಗೆದ ಲೆಕ್ಕ ಅಂದ್ರೆ ಪೂ ಆಪುಂಡು. ನೆನ್ನೆ ಅಂದ ಕೊಯ್ಪನೆ ಇಂಚ ಕೊಯ್ದು ಪಾಡ್ನ
ಇದು ಗಿಡ ಅದ್ರದ್ದು. ಇದು ಗಿಡ.
ಇಂಚ ನೆಕ್ ಪುದರ್ ನೆಲಾಚರಿ.
ನೆಲಚರಿ ಅಂತ ಹೇಳಿ ಇದ್ರ ಗಿಡದ ಹೆಸರು.
ನೆಲಾಚಾರಿ ಇಂದು.
ನೋಡ್ಬೋದು, ನಿಮ್ಗೆ ಹಿರಿಯರವರೆಲ್ಲ ಇದ್ರೆ ಅವರಿಗೆ ಗೊತ್ತಿರ್ತದೆ.
ಗೊತ್ತಿಪ್ಪು ಗೊತ್ತಿಪ್ಪು. ನೆಲಾಚಾರಿ ನೊಂಡ ಇಂದು.
ನೋಡ್ಬೋದು, ಅವರ ಕೈಯಲ್ಲಿ ಇದೆ. ನಾನು ತೋರಿಸ್ತೇನೆ ಸರಿ ನೋಡಿದೆ.
ತೋಚ್ಪೆ ಅವು ಸರಿ ತೂವರೆ ಯಾನ್ ಕೊಯ್ಯೊನ್ಬೆ ಬೊಕ ಉಂದು ದೈ ಒಂತೆ ಎಲ್ಯ ಉಂಡು, ಒಂಜಿ ಈತಿತ್ತು ಬರ್ಪುಂಡು, ಮಲ್ಲ ಬರ್ಪುಂಡು.
ನೋಡಿ, ಇದು ಗಿಡ. ಮಲ್ಲ ಬರ್ಪಣತೆ.
ಮಲ್ಲ ಬರ್ಪುಂಡು.
ನೆಟ್ಟು ಪೂ ಆಪುಂಡೆ
ಪೂ ಆಪುಂಡು, ಬೊಲುದುದ ಪೂ ಆಪುಂಡು.
ಇಂಜ ಮಲ್ಲಿಗೆ ತಲಕನ.
ಮಲ್ಲಿಗೆದ ಲೆಕ್ಕ ಬರ್ತದೆ, ಉದ್ದ ಕಡೆ ಬರ್ತದೆ, ಪೂ ಆಪುಂಡು. ಇತ್ತ ಪೂ ಇತ್ತುಂಡು, ಇತ್ತ ಇಜ್ಜಿ ನೆಟ್ಟು. ಗೊತ್ತಣ್ಣ, ಇತ್ತ ಪೂ ಇಜ್ಜಿ, ಪೂ ಆಪುಂಡು ನೆಟ್ಟು.
ನೋಡ್ಬೋದು ನೆಲಚರಿಯ ಗಿಡ. ಒಮ್ಮೆ ತೋರಿಸ್ತೇನೆ ಸರಿಯಾಗಿ, ಮತ್ತೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ.
ಪೂ ಇತ್ತಿನಪಗ ಪೂ ತೋ ನೋಡ್ದಂಡ ಪೂ ಎಂಚ ಉಂಡು ತೋಜಾವಲಿ, ಇತ್ತ ಪೂ ಇಜ್ಜಾತ ನೆಟ್ಟು.
ಅಂದು ಸುಮಾರುಂಟಿಲ್ಲಿ ಇದು ದಂಡೆಯ ಬದಿಯಲ್ಲಿ.
ಉಂದ ದೈ ಮಲ್ಲ ಆಪುಂಡು ಇಂಚ ಬರ್ಪುಣ ಮುದೆಲ್ ತುಲ
ಆಯ್ತಾ. ಬೇರ್ ಮಲ್ಪೇರ ಬೇರ ಕುಡಿತಾನ?
ಬೇರ್ ಕೊಡಿತ ತಪ್ಪು ತಪ್ಪು ಪಾಡ್ನ ಹೆಚ್ಚಿಗೆ ಎಣ್ಣೆಗೆ ಪಾಡ್ನ ತಪ್ಪು.
ತಪ್ಪತ್ತೆ.
ಬೇರ್ಲ ದಾಟಿಕ್ಲ ಆವು ಆವೊಂದೊಂದು ಇಜ್ಜಿ ಅಣ್ಣಡ ತಪ್ಪಾನಾಗೈತಂಜಿ ಅಂದುಲ ಆಪುಣತ ಬೇರ್ಲ ಆವು.
ಇದರ ಹೆಸರು ನೆಲಚರಿ ಅಂತ ಹೇಳಿ. ಅದರದ್ದು ಇದು ಚಿಗುರು ಮಾತ್ರ. ಚಿಗುರು ಅಂದ್ರೆ ಸ್ವಲ್ಪ ಅದರದ್ದು ಗಿಡದ್ದು ಬೇರೆ ಹಾಕ್ಲಿಕ್ಕಿಲ್ಲ.
ಅಂತೇನೆ.
ನಿಮ್ಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ತಿಳಿಸ್ಬೋದು ನಮಗೆ ಕಮೆಂಟ್ ಮೂಲಕ.
ಗೊತ್ತಿತ್ತು ನಾನು ಅವೇ
ಸುಮಾರಿತ್ತು, ಈಗೆಲ್ಲ ದನ ಎಲ್ಲ ಕಟ್ತೇವಲ್ಲ, ಅದೆಲ್ಲ ತಿಂತದೆ. ಹೂವು ಎಲ್ಲ ಆಗಿತ್ತು, ಎಲ್ಲ ಹೋಯ್ತದು. ನೋಡ್ಬೋದು, ಸುಮಾರಿದೆ ನೋಡಿ, ಇಲ್ಲೆಲ್ಲ ಇದೆ. ಮುರಣಿ ಸುಮಾರಿತ್ತು. ಇದ್ರ ಹೆಸರು ಗೊತ್ತಿಲ್ಲ ನೆಲಚರಿಗೆ ಎಂತ ಹೇಳ್ತಾರೆ ಅಂತ ಹೇಳಿ. ತುಳುವಿನಲ್ಲಿ ನೆಲಚರಿ ಅಂತ ಹೇಳ್ತಾರೆ. ಅದರದ್ದೊಂದು ಎಣ್ಣೆ ಮಾಡಿ ತೋರಿಸ್ತಿದ್ದಾರೆ. ಈ ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಹೆಲ್ಪ್ ಆಗ್ತದೆ. ಯಾರಿಗಾದರೂ ಚಿಕ್ಕ ಮಕ್ಕಳೆಲ್ಲ ಇದ್ದರೆ, ಈ ಎಲ್ಲಿಯಾದ್ರೂ ಗಿಡ ಸಿಕ್ಕಿದ್ರೆ ಇದರದ್ದು ಒಂದು ಎಣ್ಣೆ ಮಾಡಿ ಕೆಲವರಿಗೆ, ಈ ಚಿಕ್ಕ ಮಕ್ಕಳಿಗೆ ಕೆಲವರಿಗೆ ಜಾಸ್ತಿ ಶೀತ ಶೀತ ಆಪುಣತೆ.
ಶೀತ ಶೀತ. ಎಣ್ಣೆ ಒಂದು ತರಕ್ಕೆ ಪಾಂಡಂದನೆ ಶೀತ ಪೋಪುಂಡು ಎಂಕ್ಲೆ ಪಾಡಿದೇರು ಅಂಚೆ ಗೊತ್ತೇ.
ಅವರಿಗೆ ಮೊದಲೆಲ್ಲ ಹಾಕ್ತಾ ಇದ್ರಂತೆ, ಅಂದರೆ ಅವರಿಗೆ ಎಕ್ಸ್ಪೀರಿಯನ್ಸ್ ಇದ್ದವರೇ. ಅವ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಅವರಿಗೆ ಗೊತ್ತುಂಟು.
ಅವು ಎಂಕ್ಲೆಗ್ ನಿನ್ನೆ ಪಡೆದಿನಿ ಕೊಣತ್ತನ ನಾಲಾಚಿ ನೆಲಾಚರಿ ಕೊಣದತ್ತನ ಬಿಚ್ಚಾಲ್ತನ ಪಾಂಡು ಶೀತ.
Kannada ದಲ್ಲಿ ಇದಕ್ಕೆ ಎಂತ ಹೇಳ್ತಾರಂತ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Kannada ದಲ್ಲಿ ಎಂತ ಅಂತ ಹೇಳ್ತಾರಂತ ನಮ್ಗೆ ಗೊತ್ತಿಲ್ಲ, ತುಳುವಿನಲ್ಲಿ ನೆಲಚರಿ ಅಂತ ಹೇಳ್ತಾರೆ.
ಕಾಯಿ ಮುಗ್ಗೆಂಡು ಉದ್ದಾರ್ಪುಂಡು.
ಇದಕ್ಕೊಂದು ಕಾಯಿ ಆಗಿದೆ, ಹೂವಾಗಿ ಹೋಗಿದೆ ಅದು.
ಅವು ಕಾಯಿ.
ಸರಿ.
ನಾ ಕಾಯಿ ನೆಟ್ಟಲುಂಡು ನಾ.
ಅದರಲ್ಲೆಲ್ಲ ಕಾಯಿ ಆಗ್ತದೆ.
ಉಂಟು.
ನೆಲಚರಿ. ಓ, ಯಾರೊಬ್ರು ಕಮೆಂಟಲ್ಲಿ ತಿಳಿಸಿದ್ರು ನೆಲಚರಿಯ ಗಿಡ ತೋರಿಸಿ ಅಂತ ಹೇಳಿ. ನೆಲಚರಿಯ ಗಿಡ ಇದು.
ಒಂದು ಕಾಯಿ ಗೊತ್ತನ್ನೆ ಪೂ ಉದ್ದಾದು ಮಲ್ಲಿಗೆದ ಲೆಕ್ಕ. ಈ
ನೋಡ್ಬೋದು ಇದ್ರ ಗಿಡ.
ಕಾಯಿ ಇಂಚ ಅವು ಪೂ ತಾಲ್ದು ನಂದು ಕಾಯಿ ಬಸನ ಗಟ್ಟಿಂಡು ನ ಮುಟ್ಟುತ್ತಲಗೆ ಗಟ್ಟಿಂಡಲ್ಲ ಅಲ್ಲ ಅವು ಕಾಯಿ. ಪೂ ಅತ್ತು ಪೂ ಅಂಡ ಉದ್ದ ಹರ್ಪುಂಡು.
ಉದ್ದ ಬರ್ಪಣತೆ.
ಇಂಚ ಕಡ್ಡಿದ ಲೆಕ್ಕ ಬರ್ತದೆ. ಒಕ್ಕ ನಾಲ್ಗೆ ಸಲ ಐಕ್.
ನಾಳೆ ಸರ್ ಅವರು ನೆಲಚರಿ ಅಂತ ಹೇಳಿ ಅದು ನಾವಾಗ ತೋರಿಸಿದೇವಲ್ಲ.
ಬೆಚ್ಚ ಎಣ್ಣೆನು ಸುರುಕು ಎಣ್ಣೆ ಮೈತದು ದಿಕ್ಕ ಬೆಚ್ಚಾನಾಗ ನಿನ್ನ ಪಾಡ್ಕ.
ಫಸ್ಟಿಗೆ ನಾವು ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇವೆ ಒಂದು ಕರ್ಪದ ಬದಲಿಗೆ.
ನಮ್ಮ ತರೆಕ್ ಪಾಡ್ನ ಜೋಕ್ಲೆ ಮತ್ತೆ ಪಾಡ್ನ ಆತ ಅದೇ ಜೋಕ್ಲೆಯಲ್ಲಿ ಪಾಡ ಮಲ್ಲಕ್ಲೆ ಪಾಡೋದು ಪಾಡ್ರ ಬಲ್ಲಿಂದ.
ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಜಾಸ್ತಿ ಹಾಕ್ತಾರಂತೆ ಶೀತ ಆಗುವಾಗ.
ಎಣ್ಣೆ ಖಾಲಿ ಬೆಚ್ಚ ಮಲ್ಪಿರತ್ತ ಐಕ್ ಖಾಲಿ ಎಣ್ಣೆ ಬೆಚ್ಚ ಹಾಕ್ತಿರತ್ತ ಐಕ್ ನಿನ್ನ ಪಾಡ್ದು ಬೆಚ್ಚ ಹಾಕ್ಪುನ ಇದು ಶೀತೋಗೆಡ್ಡೆ ಅಂದು.
ಶೀತಕ್ಕೆ ತುಂಬಾ ಒಳ್ಳೇದಂತೆ ಮಕ್ಕಳಿಗೆಲ್ಲ ಜಾಸ್ತಿ ಅಲ್ಲ ಶೀತ ಆಗೋದು ಬೇಗ ಅಲ್ಲ. ಅದಕ್ಕೆ ಈ ನೆಲಚರಿ ಅಂತ ಹೇಳ್ತಾರೆ. Kannada ದಲ್ಲಿ ನಂಗೆ ಎಂತ ಅಂತ ಹೇಳಿ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮಗೆ ಗೊತ್ತಿದ್ದಷ್ಟು ನಾವು ಮಾಹಿತಿ ಕೊಡ್ತೇವೆ. ಇದನ್ನು ನೋಡುವಾಗ, ಎಲೆಯನ್ನು ನೋಡುವಾಗ ಮೆಹಂದಿಯ ಎಲೆ ಉಂಟಲ್ಲ, ಹಾಗೇನೆ ಉಂಟು ನೋಡ್ಲಿಕ್ಕೆ.
ಈ ಬರ್ಪುಳ್ಳ ಇಂಚ.
ಮೆಹಂದಿದ ಇರತ್ತೆ ಲೆಕ್ಕ ನಿಜ.
ಅಂಚೆ ನಿಡ್ಡು ಒಂಚೂರು ಕುದ್ಯದ ಲೆಕ್ಕ ಬರ್ಪುಂಡು ಕುದ್ಯ ನ ಮಲ್ಲೈನ ಉಂಚೆ ಮಲ್ಲ ಇಪ್ಪುಂಡು.
ಅದನ್ನೀಗ ಸ್ವಲ್ಪ ಗುದ್ದಿ.
ಒಂಚೂರು ಗುದ್ದಿದ್ದು ಬೊಡಿ ಅನ್ಪುಗ.
ಗುದ್ದು ಬೇಕದನ್ನು.
ಆಯ್ತಾ?
ರಸ ಎಲ್ಲ.
ಸೋಕು ಬಿಡ್ತದೆ.
ತಂಪ ತಂಪ ಉಷ್ಣನ?
ತಂಪುಲ ಉಷ್ಣಲ್ಲ ತಡ ಶೀತೋಗಾಪುಂಡು.
ಶೀತಕ್ಕೆ ಆಗ್ತದಂತೆ.
ತಂಪುಂದತ್ತು ಉಷ್ಣ ಅಂದ್ಲತ್ತು. ಅಲ್ಲ, ಶೀತ ಆಪುನೆಗ್ ಜೋಕ್ಲೆಗ್ ಶೀತೋಗು ಬೇತೆ ಖಾಲಿ ಇಂಚ ಎಣ್ಣೆ ಬಣ್ಣದ ಚೌಲಿ ಮಾತ ಎಣ್ಣೆ ಐಕೆ ಬೆಚ್ಚ ಅನ್ಪುನಾಗ ಎಣ್ಣೆ ಬಣ್ಣ ಶೀತೋಗು ಎಡ್ಡೆ ಜೋಕ್ಲೆ.
ತೆಂಗಿನ ಎಣ್ಣೆನೇ ಯೂಸ್ ಮಾಡಬೇಕು ನೀವು, ಬೇರೆ ಎಣ್ಣೆ ಯಾವ್ದು ಸಹ ಎಣ್ಣೆ ಯೂಸ್ ಮಾಡಬಾರ್ದು ಇದಕ್ಕೆ. ಮಕ್ಕಳಿಗೆ ಹಾಕುವಂತ, ಮಕ್ಕಳು ದೊಡ್ಡವರಿಗೆ ಸಹ ಆಗ್ತದೆ.
ನಂಕ್ಲ ಪಾಡೋದು ದಾಲಾಪುಜಿ, ನಂಕ್ಲ ಪಾಡೋದು.
ನೋಡ್ಬೋದು, ನಾವು ಸ್ವಲ್ಪ ಮಾಡ್ತಾ ಇದ್ದೇವೆ, ಜಾಸ್ತಿ ಮಾಡುದಿಲ್ಲ ನಾವು ವಿಡಿಯೋಗೋಸ್ಕರ. ಇರು ಯೂಸ್ ಮಾಡ್ತಿದ್ದಾರೆ ಈ ಎಣ್ಣೆನ?
ಪಾಡ್ದ ಪಾಡ್ದ ಎಂಕ್ಲು.
ಮಾಡ್ತಾರೆ, ಅವರು ಯೂಸ್ ಮಾಡಿದಾರಂತೆ ಎಣ್ಣೆಯನ್ನು.
ಎಂಕ್ಲೆಗ್ ನಾಳೆ ಎಣ್ಣೆ ಬೆಚ್ಚ ಅನ್ಪುನಾಗ ಎಣ್ಣೆ ಕೊಡತ್ತದು ಪಾಡ್ದು ಎಣ್ಣೆ ಬೆಚ್ಚ ಆಗ್ತದೆ ತರಕ್ ಪಾಡಿದ್ದೀರಿ.
ಅದೇ.
ಬೊಕ ಎಂಕುಲು ಪಾಡುದ.
ಪಾಡಂದಿತ್ತು.
ಪಾಡದಂತೆ ಪಾಡ್ದ ಎಣ್ಣೆ ಎಣ್ಣೆ.
ಇವರು ಮೊದಲೆಲ್ಲ ಇದನ್ನೇ ಎಣ್ಣೆ ಎಲ್ಲ ಮಾಡ್ತಾ ಇದ್ರಂತೆ, ಇದನ್ನೇ ಹಾಕ್ತಾ ಇದ್ರಂತೆ. ಅವರು ಹೇರ್ ಕಲರ್ ಸಹ ಹಾಕಿದ್ದಾರೆ. ನಮ್ಮದು ನ್ಯಾಚುರಲ್ DIY.
ಎಕಡೆ ಪಾಡ್ದು ಅವಳ.
ಈ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿಟ್ಟಿದ್ದೇನೆ, ಅಂದರೆ ಅಪ್ಲೋಡ್ ಮಾಡಿದ್ದೇನೆ. ಆ ವಿಡಿಯೋನ ನೋಡಿ. ಆಲ್ರೆಡಿ ವಿಡಿಯೋ ಎಂಕ್ಲು ಪಾಡ್ದ.
ಪಾಡ್ದ.
ತೂಲೆ ತೂಲಿ, ಕೆಂಪಾಗಿದೆ ಎಲೆ.
ಕಲರ್ ಆಗ್ತದೆ.
ಎಣ್ಣೆ ಕಲರ್ ಬಂದಿದೆ ಈಗ.
ಕಲರ್ ಆಗ್ತದೆ. ನಾಲ ಬಡ್ರಜ್ಜಿ ನಿನ್ನ ಮಾತ್ರ ಪಾಡ್ದು ಚೋಕ್ಲೆಗ್ ಸೀತಾಪನೇಕ್ ನೆನ್ನೆ ಎಣ್ಣೆ ಬಣ್ಣ ಸೀತಾಪನೇಕ್ ಆಪುಂಡು. ಅಡ ಆಪುಜಿಂದ ಎತ್ತು ಅಡ ಎಡ್ಡೆ ಸೀತಾಪನೇಕ್.
ಸೀತಾಪನಕ್ಕೆ.
ಎಂಕ್ಲೇ ಪಾಡ್ದೆ, ಎಂಕುಲು ಪಾಡಿದ್ರೆ ಎಣ್ಣೆ ಪುಡಗ ನಿನ್ನೆ ಪಾಡಿದ್ರೆ.
ಅದೇ.
ಇದು ಮಲ್ಲ ಎಕ್ಕು ಬಿಡ್ತಾ ಎಂಕುಲು ಎಂಕುಲು ಪಾಡ್ಚಿ.
ಅವ್ರು ಚಿಕ್ಕದಿರುವಾಗೆಲ್ಲ ಅದೇ ಎಣ್ಣೆ ಬಿಸಿ ಮಾಡಿ ಹಾಕ್ತಾ ಇದ್ರಂತೆ, ಈಗ ಮಾತ್ರ ಹಾಕೋದಿಲ್ಲ ಅಂತ ಹೇಳಿದ್ರು. ಬೌಲಿಗೆ ಹಾಕ್ತಾ ಇದ್ದೇವೆ, ಅದು ತಣ್ಣಗಾಗ್ಲಿ ಇನ್ನು. ಅಲ್ಲ, ತಣ್ಣಗಾದ ನಂತರ ಒಂದು ಬಾಟ್ಲಿಗೆ ಹಾಕುವ.
ಬಾಟ್ಲಿಗೆ.
ಅದು ಎಲೆ ಸಮೇತ ಹಾಕುದು ಪರವಾಗಿಲ್ಲ.
ಪಾಡೋದು ಅಲ್ಲ.
ಅದರದೆಲ್ಲ ಬಿಡ್ತದೆ.
ತರಕೆ ನಾಡ್ನಾಗ ಉತ್ತೆ ಬುಡ್ಪುಣು ಒಂದು ಆಪುಡತ ಒಂದು ಗೊತ್ತಾ ಅಲ್ಲ ಇರೆಂದು ಆಪುಜತ ಹೋಯ್ತಾ. ನೆಲಚರಿದ ಎಣ್ಣೆ.
ನೆಲಚರಿದ ಎಣ್ಣೆ, ಅದು ನೆಲಚರಿದ ಎಣ್ಣೆ ಮಕ್ಕಳಿಗೆ ಹಾಕುವಂತ, ಮಕ್ಕಳಿಗೆ ಸಾಕ್ತದೆ, ದೊಡ್ಡವರಿಗೆ ಸಾಕ್ತದೆ. ಶೀತ ಎಲ್ಲ ಆದ್ರೆ
ಬಾರಿ ಎಡ್ಡೆ.
ಅಲ್ಲ, ಹಾಗೆ ಶೀತ ಆತುಂಡು.
ಪಾಡ್ದು ಅಂದು ದಿಂಜ ಪಾಡ್ಜ.
ತೋಲೆ. ಶೀತ ಆಗಿದೆ ಎಣ್ಣೆ ಅದೇ.
ಕಲರ್ ಬರ್ಪುಂಡು ಎಣ್ಣೆ. ಬೇತೆ ದಾಲ ಪಾಡ್ರೆ ಇಜ್ಜಿ ಐಕ್. ಪಾಡ್ದು ಪುಂಡಾಂಡ್ ದಾಲ ಪರೆಜ್ಜಿ ಬಯ್ಯಗ್ ಮೀ.
ನನ್ನ ತಲೆಗೆ ಹಾಕಿದ್ರು. ಬೇಕಿದ್ರೆ ಸಂಜೆ ಸ್ನಾನ ಮಾಡ್ಬೋದು, ಇಲ್ಲದಿದ್ರೆ ನೆಕ್ಸ್ಟ್ ಡೇ ಮನದನಿ, ನೆಕ್ಸ್ಟ್ ಡೇ ಸ್ನಾನ ಮಾಡ್ಬೋದು.
ಮೀಯಲ್ ದಾಲ.
ಅವನಿಗೆ ಶೀತ ಆಗಿದೆ, ಜ್ವರ ಕೂಡ ಅದ.
ಜ್ವರ ಬರ್ತದೆ, ಶೀತ ಆಗ್ತದೆ.
ಸರಿ, ಸರಿ, ಈ ವಿಡಿಯೋ ಮೂಲೆ ಮುಗಿಪಾವ. ಈ ವಿಡಿಯೋ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.